ಹಾಯ್, ಹಲೋ, ನಮಸ್ಕಾರ. Namma Kanasugalu YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ತೆ, ನಮೋ ನಮಃ. ಏನ್ರಿ ಸಣ್ಣ ಹುಡುಗರನ್ನ ಕರ್ಕೊಂಡು ಬೆಳೆ ಬೆಳಗ್ಗೆ ಏನೋ ಕಸ ಸ್ವಚ್ಛ ಮಾಡಕ್ಕೆ ಹಚ್ಚಿರಿ ಅಂದ್ರನ? ಹೌದ್ರಿ, ಇವತ್ತು ಸಂಡೇ ಎಲ್ಲ, ವೀಕೆಂಡು, ಖಾಲಿ ಕುಂತ ಹುಡುಗ್ರನ್ನ ಎಲ್ಲ ಗುಂಪು ಹಾಕ್ಯಂಡು ಮನೆ ಸುತ್ತಮುತ್ತ ಇದ್ದ ಕಸ ಸ್ವಚ್ಛ ಮಾಡಕ್ಕೆ ಹಚ್ಚೇನ್ರಿ. ಹಾಂ ನೋಡ್ರಿ, ಎಷ್ಟು ಹುರುಪಿಂದ ಕೆಲಸ ಮಾಡಕತ್ತಾರ. ಮನೆ ಸುತ್ತಮುತ್ತ ಅಂತೂ ಕಂಡೆ ಬಟ್ಟೆ ಕಸ ಐತಿ. ಬರ್ರಿ, ಇವ್ರು ಪರಿಚಯ ಮಾಡಿಸ್ಕೊಡ್ತೀನಿ.
ಹಾಯ್ ಮಾಡು.
ಹಾಯ್.
ನಿನ್ನ ಹೆಸರೇನಪ್ಪ?
ರಚ್ಚು.
ಹಾಂ, ಎಷ್ಟನೇ ಕ್ಲಾಸು?
ರಚ್ಚು. 1ನೇ ಕ್ಲಾಸ್.
ಎಲ್ಲಿ ಹೋಗ್ತಿ?
BM International Public School. My name is Rachana.
ಹಾಂ, Rachana, ಎಷ್ಟನೇ ಕ್ಲಾಸ್?
UKG.
ಹ್ಞೂ,
UKG.
ಯಾವ ಸ್ಕೂಲು?
VH Channabasappa Higher Primary English Medium School Hosalli.
ಈ ಯಾವ school?
Shri Mantesh English Medium School.
ಎಷ್ಟನೇ ಕ್ಲಾಸ್ ನೀನು?
First standard.
ಏನು ಮಾಡಕತ್ತೀರಿ ಈಗ?
ಮನೆ ಒಳಗೆ ಭಾಳ ಕಸ ಐತಿ, ಅದಕ್ಕೆ ಹೊಡೆದ ಸುಡಾತವೆ.
ಮಕ್ಕಳಿಗೆ ನೋಡ್ರಿ, ಈಗ ಕೈ ಕೆಸರಾದರೆ ಬಾಯಿ ಮೊಸರು, ಕಾಯಿ ಕೊಯ್ ಕೈಲಾಸ ಅಂತ ಜಗ್ಗೊಟ್ಟು ಹೇಳಿರ್ತೀವಿ ಶಾಲ್ಯಾಗಿದ್ದಾಗ. ಈಗ ನಾವೇನು ಮಾಡಕತ್ತೀವಪ್ಪ ಅಂದ್ರೆ ಹುಡುಗರಿಗೆ ಅದನ್ನು ಪ್ರಾಕ್ಟಿಕಲ್ ಮೂಲಕ ತಿಳ್ಸಾಕ ಹೊಂಟೀವಿ. ಕೈ ಕೆಸರಾದರೆ ಬಾಯಿ ಮೊಸರು ನಾನುಡಿನ ನಾವು ಪ್ರಾಕ್ಟಿಕಲ್ ಆಗಿ ತೋರಿಸ್ಬೇಕು ಅಂದ್ರೆ ಹುಡುಗ್ರು ನಂಬ್ತಾರ್ರಿ. ಅದಕ್ಕೊಂದು ಆಸೆ ಹಚ್ಬೇಕಲ್ಲ. ಅವ್ರಿಗೆ ತಂದೂರಿ ಫಿಶ್ ಮಾಡ್ತಾನೆ ಅಂತ ಹೇಳ್ಬಿಟ್ಟೇನಿ. ಒಳ್ಳೆ ಒಳ್ಳೆ ಹುರುಪಿಲೆ ಕೆಲಸ ಮಾಡಕ್ಕೆ ಒಪ್ಪ್ಯಾರ.
ಕಸ ಯಾಕೆ ಸ್ವಚ್ಛ ಮಾಡ್ತೀರಪ್ಪ? ಹ್ಞೂ,
ಆಟ ಆಡಬೇಕಾದ್ರೆ ಕಸ ಎಲ್ಲ ಇರ್ತಾವ. ಅವಾಗ ಆಟ ಆಡಬೇಕಾದ್ರೆ ಚೇಳು ಪಾಳು ಬಂದು ಸೇರ್ಕೊಂತಿರ್ತಾವ ಅದಕ್ಕೆ.
ಕಸದಾಗ ಅದಕ್ಕೆ ಸ್ವಚ್ಛ ಮಾಡ್ತೀರನ?
ಹ್ಞೂ.
ಹ್ಞೂ, ಸ್ವಚ್ಛ ಮಾಡಿದ್ರೆ ಹೊಕ್ಕವ ಅವು.
ಹ್ಞೂ.
ಹ್ಞೂ ಹ್ಞೂ,
ಒಳ್ಳೆ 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 ಹುರುಪಿಂದ ಒಪ್ಪ್ಯಾರ್ರಿ. ಈ ಸಣ್ಣ ಮಕ್ಳು ಅದಾರಲ್ಲ, ದೊಡ್ಡ ಲಂಚ್ ಕೊರ್ರಿ. ಈ ನೌಕರ್ರಿ ಹೆಂಗೆ, ಈ ಸಣ್ಣ ಮಕ್ಕಳು ಹಂಗೆ ನೋಡ್ರಿ. ಲಂಚ್ ಇಲ್ದ ಒಟ್ಟ ಯಾವ ಕೆಲಸನೂ ಮಾಡೋದಿಲ್ಲ.
ಮತ್ತೆ ಗೊತ್ತೈತಲ್ಲ ಏನು ಹೇಳಿ ಗಾದೆ ಮತ್ತೆ?
ಹಾಂ. ಕೈ ಕೆಸರಾದರೆ ಬಾಯಿ ಮೊಸರು.
ಹಂಗಂದ್ರೇನ? ಕಷ್ಟಪಟ್ಟು ಕೆಲಸ ಮಾಡಿದ್ರೆ
ಕಷ್ಟಪಟ್ಟು ಕೆಲಸ ಮಾಡಿದ್ರ ಪ್ರತಿಫಲ ಸಿಗ್ತೈತಿ.
ಪ್ರತಿಫಲ ಸಿಗ್ತೈತಿ. ಈ ಕಷ್ಟಪಟ್ಟು ಕೆಲಸ ಮಾಡ್ತೀರದಲ್ಲ,
ನೀವೇನಾರ ನಮ್ಮ ಚಾನಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಗಲ್ಗಂಟೆ ಐತಿ, ಅದನ್ನು ಡಣ್ಣ ನಿಸ್ಬಿಡ್ರಿ. ಅಂತೂ ಇಂತೂ ಹುಡ್ರನ್ನ ಒಪ್ಸೇವಿ. ಇಲ್ಲಿ ನೋಡ್ರಿಲ್ಲ, ನಮ್ಮ ಲಿಟ್ಲ್ ಹೀರೋ ಅದಾನ. ಇವ ಭಾಳ ಖತರ್ನಾಕ್ ಮನುಷ್ಯ. ಇವಂಗೂ ಫಿಶ್ ಅಂದ್ರೆ ಭಾಳ ಇಷ್ಟ ರೀ.
ಫಿಶ್ ಬೇಕಾ? ಡ್ಯಾನ್ಸ್ ಮಾಡಂಗಾರ, ಡ್ಯಾನ್ಸ್ ಮಾಡಿ ಫಿಶ್ ಬೇಕು.
ಹಂಗಾರಿ ಹುಡ್ರದು ಭಾಳ ನಿಷ್ಕಲ್ಮಶ ಮನಸ್ಸು, ಏನು ಹೇಳಿದ್ರು ಒಪ್ಪಿಡ್ತಾರ. ಅದ್ರ ತಕ್ಕಂಗೆ ನಾವೀಗ ಕೆಲಸ ಮಾಡಿ ತೋರಿಸ್ಬೇಕಲ್ಲ.
ನೀ ಅಪ್ಪುನ
ಮಾಡಬೇಕು.
ಭಾಳ ಬೇಕಾ? ಭಾಳ ಅಂದ್ರೆ ಎಷ್ಟು? ಮತ್ತೇನ್ ಬೇಕಾ? ಚಿಕನ್ ಬೇಕಾ? ಚಿಕನ್ ಬೇಕಾ?
ನೋಡ್ರಿ, ನಮ್ಮ ಹುಡುಗರು ಫಿಶ್ ಅಂದ್ರೆ ಭಾಳ ಇಷ್ಟ. ಬರ್ರಿ ಹಂಗಾರೆ 1-1.5 kg ಕಾಟ್ಲಾ ಫಿಶ್ಗೆ ನಾವು ಸ್ವಲ್ಪ ಅರಶಿನ ಪುಡಿ ಹಾಕ್ಯಾಳನ, ಸ್ವಲ್ಪ ಖಾರ ಹಾಕ್ಯಾಳನ, ತಟಗೆ ಉಪ್ಪು ರುಚಿಗೆ ತಕ್ಕಷ್ಟು. ಆಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ ಒಂದು ತಟಗೆ. ಆಮೇಲೆ ಇದ್ಯಾವ್ದು ಪೀಸ್ ಮಸಾಲ ಅಂತ ನೋಡ್ರಿಪ್ಪ, ಅದೊಂದಿಟ್ಟು. ಆಮೇಲೆ ನಡಬರ್ಕ್ ಒಂದು ಗುದ್ದು ಮಾಡಿ ಒಂದು ತಟಗೆ ಎಣ್ಣೆ, ಇದನ್ನು ಕಲಿಸ್ಕೋಬೇಕ್ರಿ. ಓಟು ಹಿಂಗೆ ರಾಸ ಆಗ್ಬೇಕಿದು. ಹಾಂ, ಹಿಂಗೆ ಕಲಿಸ್ಕೋಬೇಕು. ನೋಡ್ರಿ ಮಕ್ಕಳ, ಸುಳ್ಳ ಹೇಳ್ಯಾರೋ ಕರೆ ಹೇಳ್ಯಾರ ಅಂತಂದು ಬಂದು ಕನ್ಫರ್ಮ್ ಮಾಡ್ಕೊಂಡು ಹೋಗಕ್ಕೆ ಬಂದಾರ. ಹಾಂ, ಈಗ ಹಿಂಗೆ ಚಾಕುದಲ್ಲಿ ಮಾರ್ಕ್ ಮಾಡ್ಕೊಂಡಿವಲ್ಲ ಪಿಶ್ಗೆ, ಅದಕ್ಕೆ ಒಂದು ಅಪ್ಲೈ ಮಾಡ್ಬೇಕು ರೀ. ಓಟು ಮಸಾಲೆ ಏನು ಕಲಿಸಿಕೊಂಡಿವಲ್ಲ ಅದನ್ನ ಹಿಂಗೆ ಒಗಾತ್ಯಾಗ ಅಪ್ಲೈ ಮಾಡ್ಬೇಕು ಪೂರ್ತಿ ಮೀನಕ್ಕೆ. ನೋಡ್ರಿ ಮಗ, ಈಗ ಒಂದು ಟಮಾಟಿ ಹಣ್ಣು ಹೆಚ್ಚಿಕೊಳ್ಳನ್ರಿ, ಉದ್ದುದಕ್ಕೆ ಹೆಚ್ಕೊಳ್ಳನ್ರಿ ರೌಂಡಕ್ಕೆ. ಇನ್ನೊಂದು ಟಮಾಟಿ ಹಣ್ಣು ಹೆಚ್ಕೊಂತೀನಿ. ಆಮೇಲೆ ಉಳ್ಳಾಗಡ್ಡಿ ಏನೈತಲ್ಲ ಅದನ್ನು ಉದ್ದುದಕ್ಕೆ ಹೆಚ್ಕೋಬೇಕು. ಈಗ ಅದನ್ನು ಸುತ್ತಾಕ ಒಂದು ಬಾಳೆ ಎಲೆ ಬೇಕಲ್ರಿ, ಇಲ್ಲಿ ಹಿತ್ಲಾಗೈತಿ ಒಂದು ಬಾಳೆ ಎಲೆ ಕಡ್ಕೊಂಬಿಡೋಣ. ಅದನ್ನು ಒಗಾತ್ಯಾಗ ಒಂದಿಟ್ಟು ಸ್ವಚ್ಛಗ ತೊಳ್ಕೊಳ್ಳನ್ರಿ. ಮಣ್ಣು ಪಣ್ಣು ಇದ್ದಿರ್ತೈತಿ, ಒಂದಿಟ್ಟು ಒಗಾತ್ಯಾಗ ಸ್ವಚ್ಛಗ ತೊಳ್ಕೊಂಡು ಇಟ್ಕೊಳ್ಳೋಣ. ಈಗ ಏನೈತಲ್ಲ, ಈ ಮಸಾಲೆ ಹೆಚ್ಚಿರೋ ಮೀನ ಐತಲ್ಲ, ಈಗ ಬಾಳೆ ಎಲೆ ರೆಡಿ ಮಾಡ್ಕೊಂಡಿವಿ. ಈಗ ಆಗಲೇನು ಹೆಚ್ಕೊಂಡಿದ್ವಲ್ಲ ಟಮಾಟಿ ಉಳ್ಳಾಗಡ್ಡಿ, ಅವನು ಒಂದು ಅರ್ಧ ಪೀಸ್ ಇಲ್ಲಿ ಇಟ್ಕೊಳ್ಳೋಣ. ಆಮೇಲೆ ಒಂದಿಟ್ಟು ಕೊತ್ತಂಬರಿ, ಸ್ವಲ್ಪ ಜಾಸ್ತಿ ಇದ್ರೂ ನಡಿತೈತ್ರಿ ಕೊತ್ತಂಬರಿ ಇಟ್ಕೊಳ್ಳೋಣ. ಆಮೇಲೆ ಇದನ್ನ ಮಸಾಲೆ ಹೆಚ್ಚಿದ ಫಿಶ್ ಅದ್ರ ಮೇಲೆ ಇಡೋಣ. ಆಮೇಲೆ ಒಂದಿಟ್ಟು ಉಳ್ದಿದ್ದು ಏನಾರ ಮಸಾಲೆ ಇರ್ತೈತಲ್ಲ ಅದನ್ನ ನೀಟಾಗಿ ಹೆಚ್ಕೋಬೇಕ್ರಿ ಪೂರ್ತಿ. ಹಚ್ಕೊಂಡು ಇನ್ನೇ ಉಳ್ದಿದ್ವಲ್ಲ ಟಮಾಟಿ ಆತು ಉಳ್ಳಾಗಡ್ಡಿ ಆತು, ಮತ್ತು ಮ್ಯಾಲೆ ಒಂದಿಷ್ಟು ಹಾಕೋಣ. ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದಿಟ್ಟು ಮ್ಯಾಲೆ ಹಾಕ್ಕೊಳ್ಳೋದು. ಹಾಂ, ಹಿಂಗೆ ಪದ್ಧತಿ ಸೀರೆ ಹಾಕ್ಯಂಡು ಬಾಳೆ ಎಲೆ ಸುತ್ತಬೇಕ್ರಿ. ಹಾಂ, ಹಿಂಗೆ ಪದ್ಧತಿ ಸೀರೆ ಸುತ್ತಿದ ಮ್ಯಾಲೆ ಇದಕ್ಕೆ ಸಿಲ್ವರ್ ಪೇಪರ್ ಹಾಕ್ಕೊಂಬಿಡೋಣ. ಯಾಕಂದ್ರೆ ಈ ಬಾಳೆ ಎಲೆ ಮೇಲೆ ಸುಡ್ಬೋದು, ಆದ್ರೆ ಅದು ಹೊಳಸಾಡ ಮುಂದೆ ಬಾಳೆ ಎಲೆ ಬಿಚ್ಚಿ ಪೂರ್ತಿ ಮೀನ ಲುಕ್ಸಾನಾಗ ಸಂಭವ ಇರ್ತೈತೆ ರೀ. ಹಾಗಾಗಿ ಅದಕ್ಕೆ ಕಂಪಲ್ಸರಿ ನಾವು ಸಿಲ್ವರ್ ಪೇಪರ್ ಹಾಕಬೇಕ. ನೋಡ್ರಿ ನಮ್ಮ ಲಿಟ್ಲ್ ಹೀರೋ ಹೆಂಗೆ ಕನ್ಫರ್ಮ್ ಮಾಡ್ಕೊಂಬಂದ ಈಗ ಮೀನಾ ರೆಡಿ ಮಾಡೋದು, ಹುರುಪಿಂದ ಕೆಲಸ ಮಾಡಕತ್ತಾನ. ಹಾಂ ನೋಡ್ರಿ ಕಸ ಹೆಂಗೆ ಹಾಕಕತ್ತಾನ.
ಹಾಂ ಹಾಂ ರೆಡಿ ಆತ್ರಿ. ಈಗ ಗುಡ್ಡಿ ಮಾಡ್ಯಾರ ಕಸದ್ದು. ಈಗ ಅದ್ರ ಒಳಗೆ ನಾವು ತಂದೂರಿ ಫಿಶ್ ಹಾಕೋಣಂತ. ಆಮೇಲೆ ಇದಕ್ಕೊಂದು ಸಿಲ್ವರ್ ಪೇಪರ್ ಹಾಕಿದ ಮೇಲೆ ಒಂದು ತಂತಿ ಸುತ್ತಬೇಕ್ರಿ. ಯಾಕಂದ್ರೆ ನಾವು ಫಿಶ್ನ ಹೊಳ್ಸಾಡಿ ಹಿಂಗೆ ಸುಡ ಮುಂದೆ ಹೊಳ್ಯಾಡಿ ಹಾಕ ಮುಂದೆ ಅದು ಬಿಚ್ಚ ಚಾನ್ಸಸ್ ಇರ್ತೈತಿ. ಅದು ಬಿಸ್ತಂದ್ರೆ ಓಟು ಬೆಂಕಿಯಾಗಿ ಬಿದ್ದು ಲುಕ್ಸಾನ್ ಆಕೈತಿ. ಹಿಂಗಾಗಿ ನಾವು ಸಿಲ್ವರ್ ಪೇಪರ್ ಹಾಕಿದ ಮ್ಯಾಲ ಒಂದು ತೆಳ್ಳನ್ ತಂತಿ ತೊಗೊಂಡು ಬಿಗಿಬೇಕ್ರಿ. ಅಂದ್ರೆ ಅದು ಬಂದೋಬಸ್ತ್ ಆಕೈತಿ. ಹಾಂ, ಅಗ್ನಿ ಸ್ಪರ್ಶ ಮಾಡಾಕತ್ತಾನ ನಮ್ಮ ಹುಲಿ. ಈಗ ನೀಟಾಗಿ ನಾಲ್ಕು ದಿಕ್ಕಿಗೂ ಬೆಂಕಿ ಹಾಕ್ಬೇಕ್ರಿ. ಈ ಮೀನು ಐತಲ್ಲ, ಇದು ಚಂದಗ ಎಲ್ಲ ಕಡೆ ಬೇಯಂಗ ನೋಡ್ಕೋಬೇಕ್ರಿ. ಯಾಕಂದ್ರೆ ಹಸಿ ಬಿಸಿ ಆತಂದ್ರೆ ಮತ್ತು ಹೊಟ್ಟೆ ಜಾಡ್ಸೋ ಸಂಭವ ಇರ್ತೈತಿ. ಹಿಂಗಾಗಿ ಲೇಟ್ ಆದ್ರೂ ಚಿಂತಿಲ್ಲ, ತಟಗ ನೀಟಾಗೆ ಬೇಸನಂತ. ಹಾಂ, ದಗ ದಗಸಾಕತ್ತಿ ಈಗ ಬೆಂಕಿ. ಹಿಂಗೆ ಬೆಂಕಿ ಬರ್ಬೇಕ್ರಿ ಅದಕ್ಕೆ ತಂದೂರಿ ಪಿಶ್ಗೆ. ಯಾಕಂದ್ರೆ ತಂಡ ಹತ್ತೈತಿ ನೋಡ್ರಿ ಮಗ್ಗಿ ಅವಂಗ. ಇಂಥ ಮಟ ಮಟ ಮಧ್ಯಾಹ್ನ ಕೆಟ್ಟ ಬಿಸಿಲಾಗ ಕೈ ಕಸಾಕತ್ತಾನ. ಫೈನಲಿ ತಂದೂರಿ ಫಿಶ್ ರೆಡಿ ಆತು. ಹುಡ್ರೆಲ್ಲ ಎಂಜಾಯ್ ಮಾಡಕತ್ತಾರ. ನಮ್ಮ ಲಿಟ್ಲು ಹೀರೋಗೆ ಯಾಕ ಕಾರ್ ಹತ್ತಂಗೆ ಕಾಣ್ತೈತಿ. ತಡ್ರಿ ಕೇಳೋಣ ಒಂದು ತಂದೂರಿ ಫಿಶ್ ಹೆಂಗಾಗೈತೆ. ಫೈನಲಿ ನಮ್ಮ ಲಿಟ್ಲು ಹೀರೋನಿಂದ ಅಪ್ರಿಸಿಯೇಷನ್ ಸಿಕ್ತು ಅಂದ್ರೆ ತಂದೂರಿ ಫಿಶ್ ಪಾರ್ಟಿ ಯಶಸ್ವಿ ಆದಂಗೆ ಆತ್ರಿ. ಸಂಜೆ ಏನರ ಮನ್ಯಾಗಿದ್ರೆ ಹುಡ್ರನ್ನೆಲ್ಲ ಕರ್ಕೊಂಡು ಗುದುಮುರ್ಗೆ ಹಾಕ್ಯಂಡು ಇಂಥ ಕೆಲಸ ಮಾಡಿಸಿಸ್ಕೇರಿ. ಯಾಕಂದ್ರೆ 1 ರೂಪಾಯಿನೂ ಖರ್ಚಿಲ್ದಂಗೆ ಮನಿ ಹಿತ್ಲ ಮುಂಚಿ ಎಲ್ಲ ಸ್ವಚ್ಛ ಆಕಾವು. ಆಮೇಲೆ ಮಕ್ಕಳು ಖುಷಿ ಪಡ್ತಾವೆ. ತಂದೂರಿ ಫಿಶ್ ಪಾರ್ಟಿ ಅಂತೂ ಯಶಸ್ವಿಯಾಗಿ ಮಾಡಿ ಮುಗಿಸಿದ್ವಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಹಂಗೆ ನಮ್ಮ ಕನಸುಗಳು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಧನ್ಯವಾದಗಳು.